ನಮಸ್ಕಾರ ಗೆಳೆಯರೇ ಮತ್ತು ಸಂಗಾತಿಗಳೇ. ಕೇಂದ್ರ ಸರ್ಕಾರ ದೊಡ್ಡ ಅಪಪ್ರಚಾರವನ್ನು ಮಾಡಿಕೊಂಡು ಕಾರ್ಮಿಕ ಸಂಹಿತೆಗಳನ್ನು ಇವತ್ತರಿಂದ ಅನುಷ್ಠಾನಕ್ಕೆ ತಂದಿದೆ. ವಿಪರ್ಯಾಸ. ಕಳೆದ 4 ವರ್ಷಗಳಿಂದ ಕಾರ್ಮಿಕರ ಪ್ರತಿರೋಧಕ್ಕೆ ಎದುರಿ ಜಾರಿಗೆ ತರದೇ ಇದ್ದಂತಹ, ಅನುಷ್ಠಾನಕ್ಕೆ ತರದೇ ಇದ್ದಂತಹ 4 ಸಂಹಿತೆಗಳನ್ನು ನವೆಂಬರ್ 21ರಿಂದ ಅನುಷ್ಠಾನಕ್ಕೆ ಬರ್ತದೆ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಈಗಾಗಲೇ ನೋಟಿಫೈ ಮಾಡಿದೆ. ಬಿಹಾರದ ಚುನಾವಣೆಗಳು ಮತ್ತು ಅದರ ನಂತರ ಅಮೆರಿಕದ ಟ್ಯಾರಿಫ್ ಯುದ್ಧ, ಮತ್ತೊಂದು ಬಂಡವಾಳಶಾಹಿಗಳ ಮತ್ತು ಕಾರ್ಪೊರೇಟ್ ಬಂಡವಾಳದ ಒತ್ತಡಕ್ಕೆ ಮಣಿದು ನೂರಾರು ವರ್ಷಗಳು ಕಾರ್ಮಿಕರು ಪಡೆದಂಥ ಎಲ್ಲ ಹಕ್ಕುಗಳನ್ನು ನಾಶ ಮಾಡುವಂತಹ 4 ಸಂಹಿತೆಗಳು ಜಾರಿಯಾಗಿರೋದನ್ನು ಗಮನಕ್ಕೆ ತರಬೇಕಾಗ್ತದೆ. ಮತ್ತು ಯಥಾ ಪ್ರಕಾರ ಸುಳ್ಳಿನ ಕಂತೆಯನ್ನು ಬಿಚ್ಚಿಟ್ಟಿದ್ದಾರೆ ಜನರ ಮುಂದೆ. ಈ ಕಾನೂನುಗಳು ಜಾರಿಯಾಗೋದ್ರಿಂದ ಈ ದೇಶದ ಕಾರ್ಮಿಕರಿಗೆ ಸ್ವರ್ಗನೇ ಬರ್ತದೆ ಅಂತ ನನಗೆ ಗೊತ್ತಿಲ್ಲ. ಕಾಯಂ ಉದ್ಯೋಗನೇ ಅಗತ್ಯ ಇಲ್ಲ. ಎಲ್ಲ ಕಡೆನೂ ಕೂಡ ಸರ್ಕಾರಿ ಉದ್ಯೋಗ ಇರಲಿ, ಖಾಸಗಿ ಉದ್ಯೋಗ ಇರಲಿ, ಎಲ್ಲ ಕಡೆನೂ ಕೂಡ ಹಂಗಾಮಿ ಮತ್ತು ಫಿಕ್ಸಡ್ ಟರ್ಮ್ ಅನ್ನುವಂತಹ ನೇಮಕಾಲಿಕ ಉದ್ಯೋಗಿಗಳನ್ನು ನೇಮಕ ಮಾಡೋದರ ಮೂಲಕ ಭಾರತ ದೇಶದ ಯುವಕರಿಗೆ ಯಾವ ಭವಿಷ್ಯವನ್ನು ಕೊಡ್ತಾರೆ ಈ ಸರ್ಕಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಬಂಡವಾಳಗಾರರಿಗೆ ಮುಕ್ತವಾಗಿ ಕಾರ್ಖಾನೆಗಳನ್ನು ಮುಚ್ಚಲಿಕ್ಕೆ, ಕಾರ್ಮಿಕರನ್ನು ಲೇ ಆಫ್ ಮಾಡಲಿಕ್ಕೆ, ಕೆಲಸದಿಂದ ತೆಗೆದುಹಾಕಲಿಕ್ಕೆ ಹಕ್ಕುಗಳನ್ನು ಕೊಡುವಂತಹ ಈ ಕಾನೂನಿಂದ ಕಾರ್ಮಿಕರಿಗೆ ಏನು ಉದ್ಯೋಗ ಭದ್ರತೆ ಸಿಕ್ಕುತ್ತೆ, ಭವಿಷ್ಯ ಸಿಕ್ಕುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಎಲ್ಲ ರೀತಿಯಾದಂತಹ ಮೂಲಭೂತ ಹಕ್ಕುಗಳು, ಸವಲತ್ತುಗಳನ್ನು ನಾಶ ಮಾಡಲಿಕ್ಕೆ ಈ ಸಂಹಿತೆಯಲ್ಲಿ ಸಾಕಷ್ಟು ವಿಚಾರಗಳಿದೆ. ಈಗ ಆಲ್ರೆಡಿ ನಾವು ಬೇಕಾದಷ್ಟು ಮಾತಾಡಿದ್ವಿ. ಈ ಸಂಹಿತೆಗಳು ಯಾವ ರೀತಿಯಲ್ಲಿ ಕಾರ್ಮಿಕರ ಹಕ್ಕುಗಳಿಗೆ ಮಾರಕವಾಗಿದೆ ಅನ್ನೋದನ್ನು ಈಗಾಗಲೇ ನಾವು ಬೇಕಾದಷ್ಟು ಚರ್ಚೆ ಮಾಡಿದ್ದೀವಿ. ಹಾಗಾಗಿ ನಾನು ಎಲ್ಲನೂ ಹೇಳಲಿಕ್ಕೆ ಹೋಗೋದಿಲ್ಲ. ಮತ್ತೆ ಭಾರತ ದೇಶದ ಕೋಟ್ಯಾಂತರ ಜನ ಕಾರ್ಮಿಕರನ್ನ ಬಂಡವಾಳಶಾಹಿಗಳ ಲಾಭದ ಗುಲಾಮರಾಗಲಿಕ್ಕೆ ಈ ಕೇಂದ್ರ ಸರ್ಕಾರ ಹೊರಟಿರೋದನ್ನು ನಾವು ವಿರೋಧ ಮಾಡಬೇಕಾ ಅಂತಾಗ ಅನಿವಾರ್ಯತೆ ಇದೆ. ಮಾತ್ರ ಅಲ್ಲ, ಕಾರ್ಮಿಕರ ದುಡಿಮೆಯ ಕಳ್ತನಕ್ಕೆ, ದರೋಡೆಗೆ ಸರ್ಕಾರನೇ ಬೆಂಗಾವಲಾಗಿ ನಿಲ್ತದೆ. ಕಾರ್ಮಿಕ ಕಾನೂನುಗಳನ್ನು ಜಾರಿ ಮಾಡುವಂತಹ, ಅನುಷ್ಠಾನಗೊಳಿಸುವಂತಹ ಕಾರ್ಮಿಕ ಇಲಾಖೆಯನ್ನ ಫೆಸಿಲಿಟೇಟರ್ಗಳಾಗಿ ಎಂಪ್ಲಾಯ್ಮೆಂಟ್ ಅಂದರೆ ಉದ್ಯೋಗಿಗಳಿಗೆ ಅಥವಾ ಉದ್ಯೋಗದಾತರಿಗೆ, ಮಾಲೀಕರಿಗೆ ಸೇವೆ ಸಲ್ಲಿಸುವಂತಹ ಕೇವಲ ಒಂದು ಫೆಸಿಲಿಟೇಟರ್ ಡಿಪಾರ್ಟ್ಮೆಂಟ್ ಆಗಿ ಮಾಡುವಂತಹ ಪ್ರಶ್ನೆ ಇದೆ. ಅವರಿಗೆ ಇನ್ಸ್ಪೆಕ್ಷನ್ ಮಾಡೋ ರೈಟ್ ಇಲ್ಲ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಕಾರ್ಮಿಕರು ತಮಗೆ ಅನ್ಯಾಯ ಆಗುತ್ತೆ ಅಂತೇಳಿ ಮುಷ್ಕರಕ್ಕೆ ಹೋದರೆ ಪ್ರತಿ ಮುಷ್ಕರವೂ ಕೂಡ ಈ ದೇಶದಲ್ಲಿ ಕಾನೂನು ಬಾಹಿರ ಮುಷ್ಕರ ಅಂತೇಳಿ ಘೋಷಣೆ ಮಾಡಲಿಕ್ಕಿರುವಂತಹ ಎಲ್ಲ ಅಂಶಗಳನ್ನು ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ. ಕಾರ್ಮಿಕ ಸಂಘಗಳನ್ನು ರಚನೆ ಮಾಡೋದೇ ಕಷ್ಟ ಅನ್ನುವಂತಹ ಸಂದರ್ಭನೂ ಕೂಡ ಮುಂದೆ ಎದುರಾಗ್ತಾ ಇದೆ. ಹಾಗಾಗಿ CITU ನಾವು ಇದರ ಬಗ್ಗೆ ಚರ್ಚೆ ಮಾಡ್ಕೊಂಡಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಪದಾಧಿಕಾರಿಗಳ ಸಭೆ ಕೂಡಲೇ ಸೇರಿ ನಾಳೆ 22 ನವೆಂಬರ್ ಎಲ್ಲ ಕೆಲಸದ ಸ್ಥಳಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಈ ಕಾನೂನಿನ ಮತ್ತು ಈ 4 ಕಾರ್ಮಿಕ ಕಾನೂನುಗಳೇನಿದೆ ಈ ಸಂಹಿತೆಗಳ ಜಾರಿಯನ್ನು ವಿರೋಧ ಮಾಡಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ಬಂದಿದ್ದೀವಿ. ಕೂಡಲೇ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಮಾಣದಲ್ಲಿ ಎಲ್ಲರೂ ಸೇರಿ ಇದನ್ನು ಪ್ರತಿಭಟನೆ ಮಾಡಬೇಕು, ಈ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕು. ಇದು ತಕ್ಷಣದ ಪ್ರತಿಭಟನೆ ಆಗ್ತದೆ. ಈ ಕಾರ್ಮಿಕ ಸಂಹಿತೆಗಳನ್ನು ವಾಪಸ್ ತೆಗಿಬೇಕು ಅನ್ನುವಂಥ ಹೋರಾಟವನ್ನು ತೀವ್ರಗೊಳಿಸಬೇಕಾಗ್ತದೆ. ಈಗಾಗಲೇ ಕೇಂದ್ರ ಸರ್ಕಾರ ಪ್ರಕಟಣೆ ಮಾಡಿರುವಂತಹ ಶ್ರಮಶಕ್ತಿ ನೀತಿ 2025 ಮತ್ತೊಮ್ಮೆ ಇಡೀ ಕಾರ್ಮಿಕರನ್ನ ಸಾಮಾಜಿಕವಾಗಿ ಗುಲಾಮಗಿರಿಗೆ ತಳ್ಳುವಂತಹ ಮನು ಧರ್ಮದ ನೀತಿಗಳನ್ನು ಅವಲಂಬಿಸಿ ಈ ಕಾರ್ಮಿಕ ನೀತಿಯನ್ನು ಮಾಡ್ತೀವಿ ಅಂತ ಏನು ಕೇಂದ್ರ ಸರ್ಕಾರ ಪ್ರಕಟಣೆ ಮಾಡಿದೆ, ಅದನ್ನು ಕೂಡ ವಿರೋಧ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದು ನವೆಂಬರ್ 26ನೇ ತಾರೀಕು ಎಲ್ಲ ಕಡೆಯೂ ಕೂಡ ಈ ಸಂಹಿತೆಗಳನ್ನು ಸುಡೋದರ ಮೂಲಕ ನಾವು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡೋದು, ನಾಳೆ ತಕ್ಷಣದ ಪ್ರತಿಕ್ರಿಯೆಯಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ, ತಾಲೂಕು ಕೇಂದ್ರಗಳು ಮತ್ತು ಕೆಲಸದ ಸ್ಥಳಗಳಲ್ಲಿ ಹೋರಾಟಕ್ಕೆ ಮುಂದಾಗಬೇಕು, ಪ್ರತಿಭಟನೆಗಳು ನಡೆಸಬೇಕು. ನವೆಂಬರ್ 26 ಸಂವಿಧಾನದ ದಿನದಂದು ಬೃಹತ್ ಪ್ರತಿಭಟನೆಗಳನ್ನು ಕೆಲಸದ ಸ್ಥಳಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ. ಆ ಪ್ರತಿಭಟನೆಗಳ ಸಂದರ್ಭದಲ್ಲಿ ಈ ಕಾರ್ಮಿಕ ನೀತಿ ಅಂದರೆ ಶ್ರಮಶಕ್ತಿ ನೀತಿ 2025 ಏನಿದೆ ಅದರ ಪ್ರತಿಗಳನ್ನು ಮತ್ತು ಈ 4 ಸಮಿತಿಗಳ ಗೆಜೆಟ್ ನೋಟಿಫಿಕೇಶನ್ ಪ್ರತಿಗಳನ್ನು ಸುಡುವುದರ ಮೂಲಕ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಬೇಕು. ತಮ್ಮ ಪ್ರತಿಭಟನೆಗಳ ದೃಶ್ಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗಪಡಿಸಬೇಕು. ಸರ್ಕಾರ ಗೊತ್ತಾಗಬೇಕಾಗ್ತದೆ. ಮುಂದೆ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಬೃಹತ್ ಅಂತ ಹೋರಾಟವನ್ನು ಯೋಜನೆ ಮಾಡಲಿಕ್ಕಿದ್ದೀವಿ. ಕೂಡಲೇ ಈ ಪ್ರತಿಕ್ರಿಯೆಗೆ ನೀವೆಲ್ಲರೂ ಕೂಡ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಇನ್ಕುಲಾಬ್ ಜಿಂದಾಬಾದ್.